ಹೊಸಕೋಟೆ ತಾಲೂಕಿನ ಬೀಸನಹಳ್ಳಿ ಹುಣಸೆಹಳ್ಳಿ ಮಾರ್ಗದ ಸುಮಾರು 2 ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಶರತ್ ಬಚ್ಚೇಗೌಡ ಚಾಲನೆ. ಗ್ರಾಮೀಣ ಭಾಗದ ರಸ್ತೆಗಳ ಜೊತೆಗೆ ಹೆದ್ದಾರಿ ರಸ್ತೆಗಳನ್ನು ಸಹ ಅಭಿವೃದ್ಧಿ ಮಾಡುತ್ತಿದ್ದು, ಈಗಾಗಲೇ ಲೋಕೋಪಯೋಗಿ ಇಲಾಖೆಯಿಂದ ಸುಮಾರು 60 ಕೋಟಿಗೂ ಅಧಿಕ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದರು. ಬಿಹಾರ ಚುನಾವಣೆಗೆ ಸಂಬಂಧಿಸಿದಂತೆ ಮಾತನಾಡುವ ಸಲುವಾಗಿ ಔತಣಕೂಟದಲ್ಲಿ ಸೇರಿದ್ದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇಂಡಿಯಾ ಮಹಾ ಒಕ್ಕೂಟದಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ರಾಜ್ಯಗಳಿಂದ ಚುನಾವಣೆ ಸಿದ್ಧತೆ ನಡೆಸುವ ಬಗ್ಗೆ ಚರ್ಚಿಸಲಾಗಿದೆ. ಇನ್ನು ಆರ್ಎಸ್ಎಸ್ ಬ್ಯಾನ್ ಬಗ್ಗೆ ಎಲ್ಲೂ ಪ್ರಸ್ತಾಪ ಮಾಡಿಲ್ಲ. ಸಾರ್ವಜನಿಕ ಸ್ಥಳಗಳಲ್ಲಿ ಕಾರ್ಯಕ್ರಮ ನಡೆಸಬಾರದು ಎಂದು ತಿಳಿಸಲಾಗುತ್ತಿದೆ. ಅದು ಒಂದು ಖಾಸಗಿ ಸಂಘಟನೆಯಾಗಿದ್ದು ಖಾಸಗಿ ಕಾರ್ಯಕ್ರಮಗಳಿಗೆ ಅವಕಾಶ ಇಲ್ಲ. ಇದು ಒಂದೇ ಅಲ್ಲ, ಯಾವುದೇ ಖಾಸಗಿ ಸಂಘಟನೆಗಳಿಗೆ ಅವಕಾಶವನ್ನ ನೀಡಬಾರದು ಎಂದು ತಿಳಿಸಿದ್ದಾರೆ. Bureau report, Hosakote.
ಇವತ್ತಿಲ್ಲಿ ನಾವು ನಮ್ಮ ಜಡಿಗನಹಳ್ಳಿ ಹೋಬಳಿಯ ಹುಣಸಹಳ್ಳಿ ಗ್ರಾಮದ ಹತ್ರ ಸುಮಾರು 2 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ PWD ರಸ್ತೆ ಅಭಿವೃದ್ಧಿ ಕಾಮಗಾರಿನ ಇವತ್ತೇನು ನಮಗೆ ಮಲ್ಸಂದ್ರದಿಂದ ಹಿಡಿದು ಬಿಸ್ನಹಳ್ಳಿವರೆಗೂ ಈಗಾಗಲೇ 5.5 ಮೀಟರ್ ರೋಡ್ನ ಈಗ ಕಾಮಗಾರಿನ ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ದೀವಿ. ಇದೇ ಕಾಮಗಾರಿಯ ಮುಂದುವರೆದ ಭಾಗವಾಗಿ ಬಿಸ್ನಹಳ್ಳಿ ಗ್ರಾಮದಿಂದ ಹುಣಸಹಳ್ಳಿ ಮಾರ್ಗವಾಗಿ ಮಾಕ್ನಹಳ್ಳಿಯಿಂದ ಪರಮನಹಳ್ಳಿಗೆ ಹೋಗೋ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳು ಸುಮಾರು 2 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಈ ಹಿಂದೆ ಇಲ್ಲಿ 3.75 ಮೀಟರ್ ಅಗಲ ಇದ್ದಂತ ರಸ್ತೆ, ಆದ್ರೆ ಇತ್ತೀಚಿನಲ್ಲಿ ಹೊಸಕೋಟೆ ತಾಲೂಕಲ್ಲಿ ನಾವು ನೋಡ್ತಾ ಇದ್ದಂಗೆ ಇದ್ದಂತ ಟ್ರಾಫಿಕ್ನ ದಟ್ಟಣೆಯಿಂದ ಎಲ್ಲಾ ರಸ್ತೆಗಳನ್ನು ಕೂಡ ಮೇಲ್ದರ್ಜೆಗೇರಿಸಿ 5.5 ಮೀಟರ್ ಅಗಲ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಬಿಸ್ನಹಳ್ಳಿಯಿಂದ ಹಿಡಿದು ನಾವು ಮಾಕ್ನಹಳ್ಳಿ ದಾಟಿ ಪರಮನಹಳ್ಳಿ ಹೋಗೋವರೆಗೂ ಕೂಡ 5.5 ಮೀಟರ್ ರೋಡಿನ ಅಗಲ ಮಾಡ್ತೀವಿ. ನಮ್ಮ ನಾಯಕರುಗಳು, ಮುಖಂಡರುಗಳು, ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಎಲ್ಲರೂ ಕೂಡ ಸೇರ್ಕೊಂಡು ಸ್ಪಂದಿಸಿ ರಸ್ತೆಗಳ ಅಗಲ ಆಗೋದ್ರಿಂದ ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ಒಳ್ಳೇದಾಗೋದ್ರಿಂದ ಇದರಲ್ಲಿ ಜೊತೆಗೆ ಸೇರ್ಕೋಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡ್ತೀನಿ. ಮತ್ತೆ ಈ ರೀತಿಯಾದಂತಹ ಅಭಿವೃದ್ಧಿ ಕಾಮಗಾರಿಗಳು ಮುಂದಿನ ದಿನಗಳಲ್ಲಿ ಮಾಕ್ನಹಳ್ಳಿಯಿಂದ ಹಿಡಿದು ಕಟ್ಕಿನಹಳ್ಳಿವರೆಗೂ ಕೂಡ ಏನ್ ಅಭಿವೃದ್ಧಿ ಮಾಡ್ಬೇಕು ಎಲ್ಲರಿಗೂ ಕೂಡ ಸಂಪರ್ಕನ ತಲುಪಿಸಿ ನಮ್ಗೆ ಅವಾಗ 5.5 ಮೀಟರ್ ಅಗಲ ಇಲ್ಲಿ ಮಲ್ಸಂದ್ರದಿಂದ ಪ್ರಾರಂಭ ಆದ್ರೆ ಕಟ್ಕಿನಹಳ್ಳಿ ಮಾಲೂರು ಬಾರ್ಡರ್ವರೆಗೂ ಕೂಡ ನಮ್ಗೆ 5.5 ಮೀಟರ್ ಅಗಲ ರಸ್ತೆನ ಇವತ್ತು ನಾವು ಮಾಡ್ತಾ ಇದೀವಿ.
ಸ್ಥಳೀಯ ರಸ್ತೆ ಸೇರಿದಂತೆ ತಾಲೂಕಾದ್ಯಂತ PWD ಜಾಸ್ತಿ ರಸ್ತೆಗಳು ಮಾಡಿಸ್ತಾ ಇದ್ದಾರೆ.
ಇವತ್ತು ಈಗಾಗ್ಲೇ PWD ಕಡೆಯಿಂದ ಸುಮಾರು 60-70 ಕೋಟಿ ರೂಪಾಯಿಗಳ ಕಾಮಗಾರಿ ಈಗ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ SHDP ಇಂದ 25 ಕೋಟಿ ರೂಪಾಯಿಗಳ ಒಂದು ಆಕ್ಷನ್ ಪ್ಲಾನ್ ನ ರೆಡಿ ಮಾಡಿದ್ದೀವಿ. CRF ಕಡೆಯಿಂದ 6 ಕೋಟಿ ಇದೆ, CRF ಅಲ್ಲಿ 6 ಕೋಟಿ, ಒಟ್ಟಾರೆ ಇನ್ನೂ 31 ಕೋಟಿ ರೂಪಾಯಿಗಳಷ್ಟು ಅಭಿವೃದ್ಧಿ ಕಾಮಗಾರಿಗಳು PWD ವತಿಯಿಂದನೇ ಆಗಂತದ್ದು ಈ ತಾಲೂಕಲ್ಲಿ ಬಾಕಿ ಇದೆ. ಅದರಿಂದ ಮುಖ್ಯವಾಗಿ ಡಾಂಬಾರು ಟಾರ್ ಇರತಕ್ಕಂಥ ರಸ್ತೆಗಳನ್ನ ಎಲ್ಲವನ್ನೂ ಕೂಡ ಮುಗಿಸಿ ಸುಮಾರು ವರ್ಷಗಳಿಂದ ಏನ್ ಈ ಕೆಲಸಗಳಾಗಿರ್ಲಿಲ್ವೋ ಅವನ್ನೆಲ್ಲವನ್ನೂ ಕೂಡ ಮುಗಿಸಂತ ಕೆಲಸ ಮಾಡ್ಕೊಂಡು ಬರ್ತೀವಿ.
ನಿನ್ನ ಔತಣಕೂಟ ಏನು ಶಾಸಕರ ಸಂಖ್ಯಾಬಲ ಮೂಡಿಸೋದಕ್ಕೋಸ್ಕರ
ಔತಣಕೂಟ ಶಾಸಕರುಗಳಿಗೆಲ್ಲ, ಬರೀ ಸಚಿವರುಗಳಿಗಿರೋದು. ಸಚಿವರನ್ನ ಮಾತ್ರ ಔತಣಕೂಟ ಕರೆದಿರೋಂಥದ್ದು. ಔತಣಕೂಟ ಕರೆಯುವಂತ ಉದ್ದೇಶ ಇವತ್ತು ಬಿಹಾರ್ ಎಲೆಕ್ಷನ್ ಚುನಾವಣೆ ಕೂಡ ಎದುರಿಸಂತದಿದೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ರಣತಂತ್ರ ಏನಾಗಿರ್ಬೇಕು, ಮತ್ತೆ ಕರ್ನಾಟಕದಲ್ಲಿ ನಾವಲ್ಲಿ ಹೋಗ್ಬಿಟ್ಟು ಈ ಒಂದು ಚುನಾವಣೆಯಲ್ಲಿ ನಾವು ಯಾವ ತರದಲ್ಲಿ ನಮ್ಮ ಮಹಾಗಠಬಂಧನ್ ಏನಿದೆ, ಇಂಡಿಯಾ ಒಕ್ಕೂಟ ಏನಿದೆ, ಅದಕ್ಕೆ ನಾವು ಯಾವ ತರದಲ್ಲಿ ಸೇರ್ಕೊಂಡು ಸಹಾಯ ಮಾಡಿ ರಾಜ್ಯಾದ್ಯಂತ ದೇಶಾದ್ಯಂತ ನಾವು ಒಳ್ಳೆ ರೀತಿಯಾದಂತ ಆಡಳಿತ ಕೊಡಂತ ಸರ್ಕಾರಗಳನ್ನ ತರೋದಕ್ಕೆ ನಾವೇನ್ ಪ್ರಯತ್ನ ಮಾಡ್ಬೋದು ಅನ್ನೋದಕ್ಕೆ ಒಂದು ಸಮಾಲೋಚನೆ, ಚರ್ಚೆ ಸಭೆ.
RSS ban ಮಾಡಬೇಕು ಅಂತ ಏನು ಹೇಳಿಕೆ?
ನೋಡಿ, ಈಗ ಪದೇ ಪದೇ ಇದನ್ನ ದಿಕ್ ತಪ್ಸಂತದ್ದು, ದಾರಿ ತಪ್ಸಂತ ಕೆಲಸ ಮಾಡ್ತಾ ಇದಾರೆ. RSS ban ಅನ್ನಂತ ಪದನ ಎಲ್ಲಿ ಕೂಡ ಬಳಸಿಲ್ಲ. ಸಾರ್ವಜನಿಕ ಸ್ಥಳಗಳು ಇವತ್ತು ಶಾಲೆಗಳಾಗಿರ್ಬೋದು, ಮುಜರಾಯಿ ದೇವಸ್ಥಾನಗಳಾಗಿರ್ಬೋದು, ಇವು ಎಲ್ಲವನ್ನೂ ಕೂಡ ಇವತ್ತು ನಾವು ಆಚರಣೆಗಳು ಮಾಡ್ಬೇಕಾದಾಗ ಯಾವುದೋ ಒಂದು ಗುಂಪುಗಳಿಗೆ ಕೊಡಂತದ್ದು ಬೇಡ. ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಮಾಡಿದ್ರೆ ಮಾಡ್ಕೊಳ್ಳಿ, ಖಾಸಗಿಗಳಿಗೆ ನಾವು ಯಾವತ್ತೂ ಕೂಡ ಅವಕಾಶ ಕೊಟ್ಟಿಲ್ಲ. ಖಾಸಗಿದಕ್ಕೆ ಅವಕಾಶ ಬೇಡ ಅಂತೇಳಿ RSS ಒಂದೇ ಅಲ್ಲ, ಯಾವುದೇ ಆದಂತ ಖಾಸಗಿ ಸಂಸ್ಥೆಗಳು ಬಂದ್ಕೊಂಡು ಇಲ್ಲಿ ಗೌರ್ಮೆಂಟ್ ಶಾಲೆಗಳಿಗೆ ಬರತ್ತದ್ ಯಾರು? ಬಡ ಕುಟುಂಬದಿಂದ, ಕೆಳ ಮಧ್ಯಮ ವರ್ಗದವರು. ಅವ್ರು ಬಂದಲ್ಲಿ ವಿದ್ಯಾಭ್ಯಾಸ ಮಾಡೋಂಥದ್ದು, ಅವ್ರಿಗೆ ತೊಂದರೆ ಆಗದೆ ಇರಲಿ ಅಂತೇಳಿ. ಇವಾಗ ಈ ಸಂಸ್ಥೆಗಳೆಲ್ಲ ಯಾವ್ಯಾವ ಪ್ರೈವೇಟ್ ಸ್ಕೂಲ್ಗಳಿಗೆ ಹೋಗ್ಲಿ, ಖಾಸಗಿ ದೇವಸ್ಥಾನಗಳಿಗೆ ಹೋಗ್ಲಿ, ಅಲ್ಲಿ ಮಾಡ್ಕೊಂಡು ಬರ್ಲಿ. ಯಾಕೆ ಇಲ್ಲಿ ಯಾರು ಬಡವರು ಬಳಸಂಥದ್ದು, ಸಾರ್ವಜನಿಕ ಸ್ವತ್ತು, ಸರ್ಕಾರದ ಸ್ವತ್ತಿರೋಂಥ ಕಡೆ ಯಾಕೆ ಇದನ್ನ ಮಾಡ್ಕೊಳಕ್ ಹೋಗ್ತಾರೆ? ಅದೇ ಯಾರೇ ಖಾಸಗಿಯವರಾಗಿರ್ಲಿ, ಅವರವರು ಖಾಸಗಿ ಆದಂಥ ಜಾಗಗಳಲ್ಲಿ ಹೋಗಿ ಅವ್ರ ಕಾರ್ಯಕ್ರಮಗಳನ್ನ ಆಚರಣೆ ಮಾಡೋದ್ರಲ್ಲಿ ಯಾರೊಬ್ಬ ಅಭ್ಯಂತರನೂ ಕೂಡ ಇಲ್ಲ. ಸರ್ಕಾರದ ಒಂದು ಸವಲತ್ತುಗಳನ್ನ ಎಲ್ಲಿ ತುಳುಕುಕೊಳದಾಗವರು, ಬಡವರು ಎಲ್ಲಿ ಬಂದ ಸವಲತ್ತುಗಳನ್ನ ಬಳಸ್ತಾರೆ, ಅವ್ರು ಬಳಸಂತ ಕಡೆಗಳು ಇದಾಗದ್ ಬೇಡ, ಯಾವುದೇ ಸಂಸ್ಥೆ ಆಗ್ಬೋದು.